ದೆವ್ವ ಬಿಡಿಸುವುದಾಗಿ ಹೇಳಿ ಹೊಸ ಜಂಬರಕಟ್ಟೆ ಗ್ರಾಮದ ನಿವಾಸಿ ಸೀತಮ್ಮ ಎಂಬ ಮಹಿಳೆಯೊಬ್ಬರನ್ನ ಥಳಿಸಿ ಹತ್ಯೆ ಮಾಡಿರುವ ಘಟನೆ ಜಂಬರಕಟ್ಟೆ ಎಂಬಲ್ಲಿ ನಡೆದಿದೆ. ರವಿವಾರದಂದು ರಾತ್ರಿ 9:30ರ ವೇಳೆ ಹತ್ಯೆಗೊಳಗಾದ ಗೀತಮ್ಮ ಎಂಬಾಕೆಯ ಮನೆಗೆ ಬಂದ ಆಶಾ ಮಂಕಾಗಿ ಕೂತಿದ್ದ ಗೀತಮ್ಮರನ್ನ ಕಂಡು ಆಕೆಗೆ ದೆವ್ವ ಹಿಡಿದಿದೆ, ಅದನ್ನ ಬಿಡಿಸುವುದಾಗಿ ಅವರ ಮಗನ ಬಳಿ ಹೇಳಿದ್ದಾಳೆ. ಮಗ ಸಂಜಯ್ ತನ್ನ ತಾಯಿ ಲವಲವಿಕೆಯಿಂದ ಇದ್ದರೆ ಸಾಕು ಎಂದು ನಂಬಿ ಆಶಾಳ ಮಾತಿಗೆ ಒಪ್ಪಿಕೊಂಡು ದೆವ್ವ ಬಿಡಿಸಲು ಒಪ್ಪಿಕೊಂಡಿದ್ದಾನೆ ಎನ್ನಲಾಗಿದೆ. ಈ ವೇಳೆ ನನ್ನ ಮೇಲೆ ಚೌಡಮ್ಮ ಬಂದಿದೆ ಎಂದು ಹೇಳಿ ನಂಬಿಸಿದ ಆಶಾ ಗೀತಮ್ಮಳ ಮೇಲಿನ ದೆವ್ವ ಬಿಟ್ಟು ಹೋಗು ಎಂದು ಕೋಲಿನಿಂದ ಥಳಿಸಲು ಆರಂಭಿಸಿದ್ದಾಳೆ. ಆದರೂ ದೆವ್ವ ಹೋಗಿಲ್ಲ ಎಂದು ಹೇಳಿ ಮನೆಯಿಂದ 2.5 ಕಿಲೋಮೀಟರ್ ದೂರವಿರುವ ಹಳೆ ಜಂಬರಕಟ್ಟೆ ಚೌಡಮ್ಮನ ದೇವಸ್ಥಾನದವರೆಗೂ ಹೊಡೆದುಕೊಂಡು ಹೋಗಿದ್ದಾಳೆ. ಆದರೂ ದೆವ್ವ ಇನ್ನೂ ಬಿಟ್ಟಿಲ್ಲ ಎಂದು ಬೆಳಗಿನ ಜಾವ 2:30ರವರೆಗೂ ನಿರಂತರವಾಗಿ ಥಳಿಸಿದ್ದಾಳೆ ಎನ್ನಲಾಗಿದೆ. ಅಲ್ಲದೆ ಗೀತಾಳ ಮೈಮೇಲೆ ಆತ್ಮವೊಂದು ಹೊಕ್ಕಿದೆ, ಪೂಜೆ ಮಾಡಿ ಆತ್ಮವನ್ನ ಹೊರಹಾಕುವುದಾಗಿ ತಿಳಿಸಿ ಗೀತಮ್ಮನ ಮನೆ ಮುಂಭಾಗದಲ್ಲಿ ಆಶಾ ಪೂಜೆ ಮಾಡಿದ್ದಾಳೆ. ಪೂಜೆ ಮಾಡುತ್ತಿದ್ದಂತೆ ಗೀತಮ್ಮನ ಮೇಲೆ ದೆವ್ವ ಬಂದಿದೆ ಎಂದು ಗೀತಮ್ಮನ ತಲೆ ಮೇಲೆ ಕಲ್ಲು ಹೊರಿಸಿಕೊಂಡು ಮನೆಯಿಂದ ಜಂಬರಕಟ್ಟೆ ಹೊರಗಿನ ಮರವೊಂದರ ಕೆಳಗೆ ಕರೆದುಕೊಂಡು ಹೋಗಿದ್ದಾಳೆ. ಅಷ್ಟರಲ್ಲೇ ಆಶಾಳ ಮೈ ಮೇಲೂ ದೇವರು ಬಂದಿದೆ ಎಂದು ಹೇಳಲಾಗಿ ಆಶಾ ಗೀತಮ್ಮರವರಿಬ್ಬರ ಕೂಗಾಟ ಜೋರಾಗಿದೆ. ಶಬ್ದ ಕೇಳಿ ಕೆಲವರು ಸ್ಥಳಕ್ಕೆ ಬಂದು ಇಬ್ಬರ ಕೂಗಾಟ ರಂಪಾಟದ ವಿಡಿಯೋ ಮಾಡಿಕೊಂಡಿದ್ದು, ಆದರೆ ಆಶಾ ವಿಡಿಯೋ ಮಾಡುತ್ತಿದ್ದ ಕೆಲವರನ್ನ ವಾಪಸ್ ಕಳುಹಿಸಿ ಪೂಜೆ ಮುಂದುವರಿಸಿದ್ದಾಳೆ. ಅಲ್ಲೇ ಇದ್ದ ಮರದ ಟೊಂಗೆಯೊಂದನ್ನ ಕಿತ್ತುಕೊಂಡ ಆಶಾ ಗೀತಮ್ಮಗೆ ಥಳಿಸಲು ಶುರು ಮಾಡಿದ್ದು, ನಾನು ಹೋಗುವುದಿಲ್ಲ ಎಂದು ಹಠ ಮಾಡುತ್ತಿದ್ದ ಗೀತಮ್ಮರ ತಲೆ ಮೇಲೆ ದೊಡ್ಡ ಗಾತ್ರದ ಕಲ್ಲನ್ನ ಹೊರಿಸಿ ಕಾಲುವೆಯಲ್ಲಿದ್ದ ತಣ್ಣೀರೆರಚಿದ್ದಾರೆ. ಚಳಿ ತಾಳಲಾರದೆ ನಡುಗುತ್ತಿದ್ದ ಗೀತಮ್ಮ ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾರೆ. ಗೀತಮ್ಮನ ಮೈಮೇಲಿದ್ದ ಆತ್ಮ ಹೊರಹೋಗಿದೆ, ಇನ್ನು ಮುಂದೆ ಯಾವುದೇ ತೊಂದರೆ ಇಲ್ಲ, ಎಲ್ಲವೂ ಸರಿಯಾಗಿದೆ ಎಂದು ಗೀತಮ್ಮನನ್ನ ಆಶಾ ಮನೆಗೆ ಕಳುಹಿಸಿದ್ದಾಳೆ. ಆದಾಗ್ಯೂ ಥಳಿತದಿಂದ ನಡೆಯಲಾಗದೆ ತೀವ್ರ ಅಸ್ವಸ್ಥವಾಗಿದ್ದ ಗೀತಮ್ಮನನ್ನ ಹೊಳೆಹೊನ್ನೂರಿನ ಸಮುದಾಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಈ ವೇಳೆಗಾಗಲೇ ಗೀತಮ್ಮ ಮೃತಪಟ್ಟಿದ್ದಾರೆ ಎಂದು ವೈದ್ಯಾಧಿಕಾರಿಗಳು ದೃಢಪಡಿಸಿದ್ದಾರೆ ಎಂದು ತಿಳಿದುಬಂದಿದೆ. ಈ ಸಂಬಂಧ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಥಳಿತದಿಂದ ಹತ್ಯೆಯಾದ ಗೀತಮ್ಮ ಅವರ ಮಗ ಸಂಜಯ್ ಹೊಳೆಹೊನ್ನೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.